ಸ್ನೇಹಿತರೆ, ಯಶೋಧ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಮಹಾಭಾರತ ಕಥಾಮೃತ ಮುಂದುವರೆದ ಭಾಗ ನೋಡೋಣ ಬನ್ನಿ. ಮಕ್ಕಳ ಬಗ್ಗೆ, ಮಂತ್ರಿಗಳ ಬಗ್ಗೆ ವಿಶೇಷ ನಿಗಾ ಇಡಬೇಕು. ನಿನ್ನ ಆಳುಗಳು, ಸೇವಕರು ಬೆಳಗ್ಗೆ ಎದ್ದು ನೀನು ಜೂಜು, ಹೆಂಡ ಮತ್ತು ಸ್ತ್ರೀಯರ ಮೇಲೆ ಎಷ್ಟು ಹಣ ಖರ್ಚು ಮಾಡಿರುವೆ ಎಂದು ಮಾತನಾಡಿಕೊಳ್ಳುವಂತಿರಬಾರದು. ಹಾಗಾಗದಂತೆ ಕಟ್ಟೆಚ್ಚರ ವಹಿಸಬೇಕು. ಆಳುಗಳು ಈ ರೀತಿ ಮಾತನಾಡಿಕೊಂಡಲ್ಲಿ ಸಜ್ಜನರು ನಿನ್ನ ಸೇವೆಯಿಂದ ದೂರವಾಗುತ್ತಾರೆ ಎಂದು ನಾರದರು ಯುಧಿಷ್ಠಿರನಿಗೆ ಹೇಳಿದರು. ಮಹಾರಾಜ, ಆದಾಯದಲ್ಲಿ ಎಷ್ಟು ಹಣ ಖರ್ಚು ಮಾಡುವೆ? ಸಾಮಾನ್ಯವಾಗಿ ನಾಲ್ಕನೇ ಒಂದು ಭಾಗವನ್ನು ವ್ಯಯಿಸಿ ಉಳಿದುದನ್ನು ಕಷ್ಟಕಾಲಕ್ಕೆಂದು ಕೂಡಿಡಬೇಕು. ಕ್ಷಾಮ ಬಂದಾಗ ಆದಾಯದ ಮುಕ್ಕಾಲು ಭಾಗವನ್ನು ಖರ್ಚು ಮಾಡಬೇಕಾದೀತು. ಆದರೆ ಖಜಾನೆ ಯಾವತ್ತೂ ಬರಿದಾಗದಂತೆ ನೋಡಿಕೊ. ಹಣಕಾಸಿನ ಸ್ಥಿತಿಯನ್ನು ನೋಡಿಕೊಳ್ಳುವ ಅಧಿಕಾರಿಗಳು ದಿನನಿತ್ಯದ ವಹಿವಾಟುಗಳನ್ನು ವರದಿ ಮಾಡುತ್ತಿದ್ದಾರೆಯೇ? ಅಧಿಕಾರಿಗಳನ್ನು ಅವರ ಸಾಮರ್ಥ್ಯಕ್ಕನುಗುಣವಾಗಿ ವರ್ಗೀಕರಿಸಿ ಕೆಲಸ ನೀಡಬೇಕು. ಹಾಗೆ ಮಾಡಿದ್ದೀಯಾ? ಆಸೆಬುರುಕರು, ಕಳ್ಳರು, ಶತ್ರುಗಳು, ಅನನುಭವಿಗಳು ಇಂಥವರನ್ನು ರಾಜ್ಯದ ಸೇವೆಗೆ ನೇಮಿಸಿಕೊಳ್ಳಬಾರದು. ಹಾಗೆ ಮಾಡಿಲ್ಲ ತಾನೇ? ವ್ಯವಸಾಯಕ್ಕಾಗಿ ಯಾವಾಗಲೂ ಮಳೆಯನ್ನೇ ಕಾದು ಕುಳಿತಿರಬಾರದು. ಪ್ರತಿಯೊಂದು ಹಳ್ಳಿಯಲ್ಲೂ ಕೆರೆಗಳನ್ನು ಕಟ್ಟಿಸಿದ್ದೀಯಾ? ಆಹಾರ ಧಾನ್ಯಗಳನ್ನು, ಬಿತ್ತನೆ ಬೀಜಗಳು ಇವೆಲ್ಲ ಉಗ್ರಾಣದಲ್ಲಿ ಸುರಕ್ಷಿತವಾಗಿ ಸಂಗ್ರಹವಾಗಿದೆಯೇ? ರೈತರಿಗೆ ಸುಲಭ ಕಂತುಗಳಲ್ಲಿ ತೀರಿಸುವಂತಹ ಸಾಲದ ವ್ಯವಸ್ಥೆ ಮಾಡಿರುವೆಯೇ? ಇವುಗಳನ್ನು ನ್ಯಾಯ ರೀತಿಯಲ್ಲಿ ನಿರ್ವಹಿಸಿದರೆ ರಾಜ್ಯಗಳು ಅಭಿವೃದ್ಧಿ ಹೊಂದುವವು. ಯುಧಿಷ್ಠಿರ ಮಹಾರಾಜ, ತಿಳಿದುಕೋ, ದೇಶದ ಅಭಿವೃದ್ಧಿಗೆ ಕೃಷಿಯೇ ಮುಖ್ಯ. ಕೃಷಿ, ಪಶುಸಂಗೋಪನೆ, ಹಣಕಾಸು ಇವುಗಳನ್ನು ತುಂಬ ಮುತುವರ್ಜಿಯಿಂದ ನೋಡಿಕೊಳ್ಳಬೇಕು. ಪ್ರತಿಯೊಂದು ಹಳ್ಳಿಯಲ್ಲೂ ನಿಷ್ಠರು, ಪ್ರಾಮಾಣಿಕರು, ಶೂರರೂ ಆದ ಅಧಿಕಾರಿಗಳನ್ನು ನೇಮಿಸಬೇಕು. ಅವರೇ ಪ್ರಶಸ್ತ, ಸಮಾಹರ್ತ, ಸಂವಿಧಾತ, ಲೇಖಕ ಮತ್ತು ಸಾಕ್ಷಿ. ಭದ್ರತೆ, ಕೃಷಿ, ವ್ಯಾಪಾರ ಮತ್ತು ವಾಣಿಜ್ಯ, ದುಷ್ಟ ಶಿಕ್ಷೆ, ಶಿಷ್ಟ ರಕ್ಷೆ ಇವೇ ಈ ಅಧಿಕಾರಿಗಳ ಕರ್ತವ್ಯಗಳು. ಈ ಮೂ ಐವರು ಸಾಮರಸ್ಯದಿಂದ ಕೆಲಸ ಮಾಡಿದರೆ ಹಳ್ಳಿಯು ಪ್ರಗತಿ ಸಾಧಿಸುತ್ತದೆ, ಸಂಸ್ಥಾನವು ಅಭಿವೃದ್ಧಿ ಹೊಂದುತ್ತದೆ. ನಿನ್ನ ಹಳ್ಳಿ ಪಟ್ಟಣಗಳಲ್ಲಿ ಇಂತಹ ಅಧಿಕಾರಿಗಳು ಇದ್ದಾರೆಯೇ? ಅಧಿಕಾರಿಗಳು ನಿನ್ನ ಸಾಮ್ರಾಜ್ಯದ ಹಳ್ಳಿಗಳು, ನಗರಗಳು ಮತ್ತು ಪಟ್ಟಣಗಳಲ್ಲಿ ಸತತವಾಗಿ ಪ್ರವಾಸ ಮಾಡುತ್ತಾ ಪ್ರಜೆಗಳ ಯೋಗಕ್ಷೇಮವನ್ನು ನೋಡಿಕೊಳ್ಳುತ್ತಿದ್ದಾರೆಯೇ? ಅವರು ಕಳ್ಳರು, ಖದೀಮರು, ಕೇಡಿಗಳನ್ನು ಶಿಕ್ಷಿಸುತ್ತಿದ್ದಾರೆಯೇ?
ಯುಧಿಷ್ಠಿರ, ರಾತ್ರಿ ಎರಡು ಮತ್ತು ಮೂರನೇ ಜಾವಗಳನ್ನು ನಿದ್ದೆಯಲ್ಲಿ ಕಳೆಯುವ ನೀನು ನಾಲ್ಕನೆಯ ಜಾವದಲ್ಲಿ ಧರ್ಮ ಮತ್ತು ಅರ್ಥಗಳ ಜಿಜ್ಞಾಸೆಗೆ ಮೀಸಲಿಡುತ್ತಿದ್ದೀಯ ತಾನೆ? ಸೂರ್ಯೋದಯಕ್ಕೆ ಮುಂಚೆ ಎದ್ದು ಸ್ನಾನ ಪೂಜಾದಿ ಕಾರ್ಯಗಳನ್ನು ಮುಗಿಸಬೇಕು. ನಂತರ ಮಂತ್ರಿಗಳು ಪ್ರಜೆಗಳನ್ನು ಭೇಟಿ ಮಾಡಬೇಕು. ಸಶಸ್ತ್ರ ಅಂಗರಕ್ಷಕರು ಸದಾ ನಿನ್ನ ರಕ್ಷಣೆಯಲ್ಲಿರಬೇಕು. ನೀನು ಯಮದೇವನಂತೆ ದುಷ್ಟರು ದುರುಳರ ಬಗ್ಗೆ ನಿಷ್ಪಕ್ಷಪಾತದಿಂದ ವರ್ತಿಸಬೇಕು. ದೀನ ದಲಿತರ ಬಗ್ಗೆ ಗೌರವ ಹೊಂದಿರಬೇಕು. ನ್ಯಾಯಾಧೀಶನ ಸ್ಥಾನದಲ್ಲಿ ಕುಳಿತು ತೀರ್ಪು ನೀಡುವಾಗ ಅರ್ಜಿದಾರರು ನಿನಗೆ ಪ್ರಿಯರಾದವರಿರಲಿ, ಅಪ್ರಿಯರಾದವರಿರಲಿ, ನೀನು ನ್ಯಾಯ ಪಕ್ಷಪಾತಿಯಾಗಿರಬೇಕು. ಅರ್ಜಿದಾರರ ಅಹವಾಲುಗಳನ್ನು ಕೇಳದೆ ಅಹಂಕಾರದಿಂದ ಹಿಂದಕ್ಕೆ ಕಳುಹಿಸಬಾರದು. ಶತ್ರುಗಳು ನಿನ್ನ ಪ್ರಜೆಗಳನ್ನು ಭ್ರಷ್ಟಗೊಳಿಸಬಹುದು. ದಂಗೆ ಏಳುವಂತೆ ಅವರನ್ನು ಪ್ರಚೋದಿಸಬಹುದು. ರಾಜನಾದವನು ಅಂತಹದ್ದಕ್ಕೆಲ್ಲ ಅವಕಾಶ ನೀಡಬಾರದು. ದುರ್ಬಲನಾದ ಶತ್ರುವನ್ನು ಪರಾಭವಗೊಳಿಸಬೇಕು. ಬಲಾಢ್ಯನಾದ ಶತ್ರುವನ್ನು ಗುಪ್ತ ಪಿತೂರಿಯಿಂದ ಪದೇ ಪದೇ ದಾಳಿ ಮಾಡಿ ಪೀಡಿಸಬೇಕು. ಮಹಾರಾಜ, ಮನನ ಮಾಡು. ಪ್ರಾಜ್ಞರನ್ನು, ಹಿರಿಯರನ್ನು, ಬಂಧುಗಳನ್ನು ಗೌರವಿಸಬೇಕು. ದೇವತೆಗಳನ್ನು, ವೃಕ್ಷಗಳನ್ನು ವೃಕ್ಷಗಳನ್ನು ಪೂಜಿಸಬೇಕು. ಯುಧಿಷ್ಠಿರ, ತಿಳಿದುಕೋ, ದೊರೆಯಾದವನಲ್ಲಿ ಹದಿನಾಲ್ಕು ನ್ಯೂನತೆಗಳಿರುತ್ತವೆ. ಅವು ಪರಲೋಕದಲ್ಲಿ ನಂಬಿಕೆಯಿಲ್ಲದಿರುವುದು, ಸುಳ್ಳುಗಳನ್ನು ಹೇಳುವುದು, ಕೋಪ ಮಾಡಿಕೊಳ್ಳುವುದು, ಅಸಡ್ಡೆ ತೋರುವುದು, ವಿಳಂಬ ಮಾಡುವುದು, ಪ್ರಾಜ್ಞರನ್ನು ಭೇಟಿ ಮಾಡದಿರುವುದು, ಕೆಲಸ ಕಾರ್ಯಗಳಲ್ಲಿ ಸೋಮಾರಿಯಾಗಿರುವುದು, ಇಂದ್ರಿಯಗಳ ಗುಲಾಮನಾಗಿರುವುದು, ಪ್ರಾಜ್ಞರೊಡನೆ ಸಮಾಲೋಚಿಸದೆ ತನ್ನ ಸಲಹೆಗಾರರನ್ನೇ ಅವಲಂಬಿಸುವುದು, ಜ್ಞಾನಿಗಳಲ್ಲದವರೊಂದಿಗೆ ಸಮಾಲೋಚನೆ ನಡೆಸುವುದು, ನಿರ್ಧಾರಗಳನ್ನು ಕಾರ್ಯಗತ ಮಾಡದಿರುವುದು, ರಹಸ್ಯಗಳನ್ನು ಕಾಪಾಡುವುದರಲ್ಲಿ ಅಸಮರ್ಥನಾಗಿರುವುದು, ಪವಿತ್ರ ಕಾರ್ಯಗಳನ್ನು ಹಾಗೂ ದೇವತಾರಾಧನೆಯನ್ನು ಮಾಡದಿರುವುದು ಮತ್ತು ಏಕಕಾಲದಲ್ಲಿ ನಾಲ್ಕು ದಿಕ್ಕುಗಳಿಗೆ ಸೈನ್ಯ ಕಳುಹಿಸುವುದು. ಯುಧಿಷ್ಠಿರ, ಈ ಎಲ್ಲ ನ್ಯೂನತೆಗಳಿಂದ ನೀನು ಮುಕ್ತನಾಗಿರುವೆಯಾ? ವೇದಗಳಿಂದ ನಿನಗೆ ಪ್ರತಿಫಲ ಸಿಕ್ಕಿದೆಯಾ? ನಿನ್ನ ಸಂಪತ್ತು, ನಿನ್ನ ಪತ್ನಿಯರು ಮತ್ತು ನಿನ್ನ ಜ್ಞಾನ ಫಲಪ್ರದವಾಗಿದೆಯಾ? ಯುಧಿಷ್ಠಿರ ಕೇಳಿದ. ಮಹರ್ಷಿಗಳೇ, ವೇದಗಳು, ಪತ್ನಿಯರು, ಸಂಪತ್ತು ಮತ್ತು ಜ್ಞಾನ ಫಲಪ್ರದವಾಗುವುದು ಎಂತು? ದಯವಿಟ್ಟು ತಿಳಿಸುವಂಥವರಾಗಿ. ಧನ್ಯವಾದಗಳು. ಮಹಾಭಾರತ ಮುಂದುವರಿಯಲಿದೆ. ಯಶೋಧ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.